ಮತ್ತು ನಮ್ಮ ಮನೆಗಿರೋದು ಟ್ವೆಂಟಿ ಫೈವ್ ಕಿಲೋಮೀಟ್ರ್ ಅಷ್ಟೇ ಸರ್.
ಈಗ ನೀವು ಈಗ ಪ್ರೆಸೆಂಟ್ ಏನಾದ್ರು ಮಾತಾಡಿದ್ರ ನಿಮ್ಮ ಯಜಮಾನ್ರ ಜೊತೆ?
ಹೆಂಗಿತ್ತಮ್ಮ
ಹೆಂಗಿದೆ ಪರಿಸ್ಥಿತಿ ಏನಾದ್ರು ಕೇಳಿದ್ರ?
ಇಲ್ಲ ಸರ್, ಫೋನ್ನಲ್ಲಿ ಹೇಳ ಹೇಳೋದಿಲ್ಲ ಅಂತ ಹೇಳಿದಾರೆ. ನೀವು ಏನು ಕೇಳಬೇಡ, ಯಾಕಂದರೆ ಸೈಬರ್ ಅಟ್ಯಾಕ್ ನಡೀತಿದೆ ಅಲ್ವಾ, ಅದ್ರ ಸಲುವಾಗಿ ಏನೂ ಇಲ್ಲ ಸರ್.
ಹಾಂ. ಸೊ
ನ್ಯೂಸ್ ನೋಡಿ, ನ್ಯೂಸ್ ನೋಡಿ ಓನ್ಲಿ.
ಡ್ರೋನ್ ಅದು ಬರ್ತಾ ಇತ್ತಮ್ಮ ಮನೆ ಮನೆ ಹತ್ರ ಡ್ರೋನ್ ಅದು ಡ್ರೋನ್ ಈ ಥರ ಸೌಂಡ್ ಸದ್ದು ಕೇಳ್ತಾ ಇತ್ತು.
ಹ್ಞೂ ಓಕೆ ಸರ್, ನೋಡಿದ್ವಿ.
ಸೈರನ್ ಸದ್ದದು ಬರ್ತಾಯಿತ್ತು.
ಸೈರನ್ನೂ ಬಂದಿದೆ, ಇವ್ರ ಇವ್ರು ಇದ್ದಾಗಿಂದ ಹೊಡೆದಿದ್ದೂ ಕೇಳಿಸಿದೆ ಸರ್, ಅಷ್ಟೇ ಕೇಳಿಸಿದ್ದೆ ಅಷ್ಟೇ, ನೋಡಿಲ್ಲ ಅಷ್ಟೇ ಪೂರ್ತಿ. ಅಷ್ಟೊತ್ತನ ಹೊಡೆದ ಕೆಳಗೆ ಬಂದುಬಿಡ್ತಿದ್ವಿ
ಎರಡು ದಿನ ಆಯ್ತು ರೀ ನೀವು ಯಜಮಾನ್ರ ಜೊತೆ ಮಾತಾಡಿಲ್ಲ?
ನಾವು. ಟ್ರೈನ್ ಹತ್ತಿದ ಮೇಲೆ ಸರ್.
ಮೂರು ದಿನ ಆಯಿತು.
ತ್ರೀ ಹಾಂ ತ್ರೀ ಡೇಸ್ ಆಯಿತು.
ಎಲ್ಲ ಹೆದರಿಕೆ ಆಗ್ತಿತ್ತಮ್ಮ ಅದು.
ಫುಲ್ ಸರ್, ಆಗೋದಿಲ್ವಾ, ಅದೆಲ್ಲಿ ಬಂದು ಬೀಳುತ್ತೆ ಅನ್ನೋದೇ ಗೊತ್ತಿರಲ್ಲ. ಮತ್ತು ಅದರೊಳಗೆ ಸಣ್ಣ ಸಣ್ಣ ಮಗಳು ಇದಕ್ಕೆ ಸಣ್ಣ ಸತಕ್ಕಿದ್ದಾರೆ ಅಲ್ಲಿ
ಈಗ ಸಣ್ಣ ಸಣ್ಣ ಮಕ್ಕಳು, ಸೊ ಅವ್ರನ್ನ ಹೆಂಗೆ ನೋಡ್ ಹೆಂಗೆ ನೋಡ್ಕೋತಿದ್ರಿ ಅವ್ರನ್ನ?
ಫುಲ್
ಹಾಂ, ಆಯ್ತು, ಮಾತಾಡಿ ಮಾತಾಡಿ.
ಹೆದರಿಕೆ ಬರ್ತೀವಿ ಸರ್. ಎಲ್ಲ ಫೆಸಿಲಿಟಿ ಇಟ್ಕೊಂಡೇ ಕೆಳಗೆ ಹೋಗೋದು. ಹೆದ್ರಿರ್ ಜ್ವರ ಬಂದ್ರೆ ಸತಕ್ಕೆ ಅವ್ರು ಟ್ಯಾಬ್ಲೆಟ್ ಇಟ್ಕೊಂಡೇ ಕೆಳಗೆ ಬರೋದು ನಾವು.
ಏನು ಅನ್ಸಿದಮ್ಮ, ಯುದ್ಧ ಆಗ್ಬೇಕಂತೀರ ಬೇಡ?
ಆಗಲೇಬಾರ್ದು ಸರ್, ಯಾಕಂತಂದರೆ ಪ್ರಾಬ್ಲಮ್ ಇದೆ ಸೈನಿಕರಿಗೆ. ಊಟ ಇಲ್ಲ, ನೀರಿಲ್ಲ, ಏನೂ ಇಲ್ಲ, ಹಗಲು ರಾತ್ರಿ ದುಡಿತಿದ್ದಾರೆ, ಅಷ್ಟಕ್ಕೆ ಇದಾಗಿ ಬಿಡಬೇಕು.
ಇಲ್ಲೇ ಇದಾರೆ ಬೇರೆ ಕಡೆ.
ಹಾಂ, ಅಲ್ಲೇ ಇದ್ದಾರೆ ಇವಾಗ, ಬೇರೆ ಕಡೆ ಆಗಿಲ್ಲ ರೀ ಇನ್ನೂ.
ಓಕೆ, ನಿಮ್ಮ ಹೆಸ್ರು?